RCB ನೇ ಮೊದಲಲ್ಲ, ಎರಡು ಸಾವಿರದ ಹನ್ನೆರಡರಲ್ಲಿ ಆ IPL ತಂಡ ಗೆದ್ದಾಗಲೂ ನಡೆದಿತ್ತು ಕಾಲ್ತುಳಿತ. ಕ್ರೀಡಾಂಗಣದ ದೃಶ್ಯಗಳು ಒಂದೇ ರೀತಿ ಇದ್ದವು. ಅಲ್ಲಿ ಕೂಡ ಕಾಲ್ತುಳಿತ ಸಂಭವಿಸಿತ್ತು. ಆ ತಂಡ ಕೂಡ IPL ಶುರುವಾಗಿ ಐದು ವರ್ಷಗಳ ಬಳಿಕ ಕಪ್ ಗೆದ್ದಿತ್ತು. ಸೆಲೆಬ್ರೇಟ್ ಮಾಡೋ ಜೋಶ್ನಲ್ಲಿದ್ದರು. ಒಂದು ಲಕ್ಷಕ್ಕೂ ಹೆಚ್ಚು ಜನ ಅಲ್ಲಿ ಸೇರಿದ್ದರು. ಆ ಸಮಯದಲ್ಲಿ ಅಲ್ಲೂ ಕೂಡ ಇದೇ ರೀತಿಯಾಗಿತ್ತು. ಹೌದು, ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ ಎರಡು ಸಾವಿರದ ಹನ್ನೆರಡರಲ್ಲಿ ಚಾಂಪಿಯನ್ ಆಗಿತ್ತು. ಆಗ ವಿಕ್ಟರಿ ಪರೇಡ್ ನಡೆಸಿತ್ತು. ಈಡನ್ ಗಾರ್ಡನ್ ಸ್ಟೇಡಿಯಂನಲ್ಲಿ ವಿಜಯೋತ್ಸವ ಆಚರಿಸಿದ್ರು. ಆ ಸಮಯದಲ್ಲಿ ಅಲ್ಲಿ ಕಾಲ್ತುಳಿತ ಆಗಿತ್ತು. ಸಾಕಷ್ಟು ಮಂದಿ ಗಾಯಗೊಂಡಿದ್ದರು. ಆದರೆ ಯಾವುದೇ ಪ್ರಾಣಾಪಾಯವಾಗಿರಲಿಲ್ಲ. ಬುಧವಾರ ನಡೆದ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಪ್ರಾಣ ಕಳೆದುಕೊಂಡು ನಲವತ್ತೇಳು ಜನ ಗಾಯಗೊಂಡ ಘಟನೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ IPL ಚಾಂಪಿಯನ್ ಪಟ್ಟ ಗೆದ್ದಿದ್ದನ್ನ ಆಚರಿಸೋಕೆ ಅಭಿಮಾನಿಗಳು ಸೇರಿದ್ದಾಗ ಈ ದುರಂತ ಸಂಭವಿಸಿದೆ. ಈ ಘಟನೆ IPL ತಂಡವೊಂದು ನಡೆಸಿದ ಮೊದಲ ಭವ್ಯ ಆಚರಣೆಯ ಬಗ್ಗೆ ಮತ್ತೆ ಚರ್ಚೆ ಹುಟ್ಟುಹಾಕಿದೆ.